So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಎಸ್ ಆ್ಯಂಡ್ ನೋ ರೌಂಡ್ದು. ತುಂಬ ತಮಾಷೆ ಆಗಿದೆ, ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ಮನೆಯಲ್ಲಿ ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ಜಾನ್ವಿ
ಗೈಸ್, ಏನಿಸುತ್ತೆ, ಎಸ್ಸಾ ನೋನಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ನನ್ನ ಪ್ರಕಾರ ಎಸ್ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಈ ಸೀಸನ್ ನೋಡಿದ್ದೀನಲ್ಲ, ಹುಡುಗಿರೇ ಸ್ಟ್ರಾಂಗ್ ಅಂತ ಅನಿಸ್ತಾರೆ. ಜೊತೆಗೆ ಅವರಲ್ಲಿರುವಂತಹ ಅಗ್ರೆಷನ್ನು ಹುಡುಗರಲ್ಲಿಲ್ಲ ಅಂತಲೇ ಹೇಳ್ಬೋದು. ಈ ಸೀಸನ್ ಹುಡುಗಿರು ಬಾಯ್ ಬಿಟ್ಟಷ್ಟು ಹುಡುಗರಂತೂ ಬಾಯ್ ಬಿಟ್ಟಿಲ್ಲ. ಒಟ್ಟಿನಲ್ಲಿ ಒಂದು ರೀತಿ ಯೋಚನೆ ಮಾಡಿದಾಗ ಹುಡುಗರು ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದರೆ ಈ ಬಿಗ್ ಬಾಸ್ ಸೀಸನಲ್ಲಿ ನೀವು ಅಬ್ಸರ್ವ್ ಮಾಡಿ, ಹುಡುಗಿರು ಸಿಕ್ಕಾಪಟ್ಟೆ ಗಲಾಟೆಗಳು ಮಾಡ್ಕೊಂಡಿದ್ದಾರೆ, ಕಿರ್ಚಾಟ, ಯಪ್ಪ ಬಾಯ್ ಬಿಡೋದಿಲ್ಲ ಅಂತೂ ನೆಕ್ಸ್ಟ್ ಲೆವೆಲ್ ಇದ್ದಾರೆ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಸದ್ದು ಮಾಡ್ಬಿಟ್ಟಿದ್ದಾರೆ ಈ ಮನೇಲಿ ಅಂತಲೂ ಕೂಡ ಹೇಳ್ಬೋದು. ಬಟ್ ಅದೇ ಹುಡುಗರಂತ ಬಂದಾಗ ಜಗಳ ಬಿಡಿಸ್ತಾರೆ, ತಾಳ್ಮೆಯಿಂದ ಇರ್ತಾರೆ, ಎಲ್ಲರನ್ನೂ ಕೂಡ ಅರ್ಥ ಮಾಡಿಕೊಂಡು ಏನಂತ ಕೇಳ್ತಾರೆ, ಒಂಥರ ಮೆಚುರಿಟಿಯಿಂದ ಹ್ಯಾಂಡಲ್ ಮಾಡ್ತಾರೆ ಎಷ್ಟೋ ವಿಷಯಗಳನ್ನ. ಬಟ್ ಏನಪ್ಪ ಅಂದರೆ ಹುಡುಗಿರು ಆ ಥರ ಇಲ್ಲ, ತುಂಬ ಜಾಸ್ತಿ ಸ್ಟ್ರಾಂಗಾಗಿ ಕಾಣಿಸ್ಕೊಂಡಿದೆ ಅಂತ ಕೂಡ ಹೇಳ್ಬೋದು. ನಿಮ್ಮ ಪ್ರಕಾರ ಏನು ಗೈಸ್?
ಯಾಕೆ
ಸರ್ ನಿಜ ಸರ್, ಈ ಮನೆಯಲ್ಲಿ ಇರೋ ಯಾವ ಹುಡುಗರು ಮ್ಯಾನ್ಲಿ ಅನ್ಸಲ್ಲ, ನಾಲೆಜ್ ಇದೆ ಅಲ್ಲ ಸರ್.
ಆ ಯಾವ ತರ ಸ್ಟೇಟ್ಮೆಂಟ್ ಇದು?
ಅಲ್ವಾ,
ಅಂದ್ರೆ ಖಡಕ್ ಇಲ್ಲ ಸರ್.
ರೇ ಜಾನ್ವಿ,
ಒಪ್ಕೊಳ್ಳೋಣ. ಬಟ್ ಇವ್ರು ಹೇಳಿದಂಥ ರೀತಿ ನೋಡಿದ್ರೆ ಏನಂತ ಹೇಳ್ಬೇಕು ಗುರು, ಸೀರಿಯಸ್ಲಿ ಕ್ರೇಜಿ ಗುರು. ಅಯ್ಯೋ ಕರ್ಮ ಜಾನ್ವಿ, ಎಲ್ಲರೂ ಒಂದು ರಿಯಾಕ್ಷನ್ ಇದೆಯಲ್ಲ ಅದು ಕಾಟ್ಲೆ ಇದೆ ಅಂತಲೇ ಹೇಳ್ಬೋದು ಈ ಪ್ರೋಮೋದಲ್ಲಿ. ಆ್ಯಂಡ್ ಸುದೀಪ್ ಅಣ್ಣ ರಿಯಾಕ್ಷನ್ನು ನೆಕ್ಸ್ಟ್ ಲೆವೆಲು. ಬಟ್ ಇವ್ರು ಹೇಳೋ ಅರ್ಥ ಅರ್ಥ ಆಗ್ತಾ ಇದೆ, ಬಟ್ ಕಡಕ್ಕಾಗಿಲ್ಲ ಬಿಗ್ ಬಾಸ್ ಮೇಲೆ ಇರುವಂಥ ಗಂಡ್ಮಕ್ಳು ಅಂತ. ಬಟ್ ಅವ್ರು ಹೇಳಿದ ರೀತಿ ನೋಡಿದಾಗ ಅದು ಬೇರೆ ಥರ ಅನಿಸುತ್ತೆ. ಅಯ್ಯೋ ಕಾಟ್ಲೆ
ರೇ ಜಾನ್ವಿ,
ಸರ್ ಸರ್ ಅಂದ್ರೆ
ಸುದೀಪ್ ಅಣ್ಣ ರಿಯಾಕ್ಷನ್
ರೇ
ಸರ್ ಸರ್ ಅಂದ್ರೆ ಒಂಥರ ಸತ್ ಹೆಣ ತರ ಇರ್ತಾರೆ ಸರ್.
ಸತ್ಯಣ್ಣ. ಅಯ್ಯೋ ಏನು ಸ್ಟೇಟ್ಮೆಂಟ್ಗಳು ಕೊಡ್ತಾವ್ರೆ ಗುರು, ಸುದೀಪ್ ಅಣ್ಣಗೆ ತಡ್ಕೊಳಕ್ಕಾಗ್ತಿಲ್ಲ ಅನ್ಸುತ್ತೆ. ಆ್ಯಕ್ಚುಲಿ ನನಗೆ ಪ್ರೋಮೋ ಫಸ್ಟ್ ಟೈಮ್ ನೋಡ್ತಾರೋ ಅಷ್ಟೇ ಸಿಕ್ಕಾಪಟ್ಟೆ ನಗು ಬಂತು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇನ್ನೊಂದು ಏನು ಗೊತ್ತಾ ವಿಷಯ, ಕಡಕ್ಕಾಗಿಲ್ಲ ಅಂತ ಹೇಳೋದು ಬೇರೆ, ಮ್ಯಾನ್ಲಿಯಾಗೇ ಇಲ್ಲ ಅಂದ್ಬಿಟ್ರೆ ಕಷ್ಟ ಆಗುತ್ತೆ ಗುರು. ಬಟ್ ಇಲ್ಲಿ ಸುದೀಪ್ ಅಣ್ಣ ರಿಯಾಕ್ಷನ್ ನೋಡ್ತಾರೆ ಇನ್ನೂ ನಗು ಜಾಸ್ತಿ ಆಗುತ್ತೆ. ತುಂಬ ದಿನಗಳಾಗ್ಬಿಟ್ಟಿತ್ತು ಸುದೀಪ್ ಅಣ್ಣ ಈ ಲೆವೆಲ್ ನಕ್ಕಿರೋಂಥದ್ದನ್ನ ನೋಡಿ, ಕ್ರೇಜಿ. ಏನನ್ಸುತ್ತೆ ಗೈಸ್, ಕಡಕ್ಕಾಗಿಲ್ಲ ಅಂತ ಸುಮ್ಮನೆ ಹೇಳ್ಬಿಟ್ರೆ ಆಗಿ ಮುಗಿತಿರ್ತಾನೆ ಜಾನ್ವಿ ಅವ್ರು ಕ್ವಾಟ್ಲಿ ಗುರು.
ಫಾರ್ ಎಕ್ಸಾಂಪಲ್ ಸರ್ ಕೇಳಿ ಸರ್, ಈಗ ಸೂರಜ್ ಒಂದ್ ಆ ಎನರ್ಜಿ ಏನು ಇರಲ್ಲ, ರಿಷಾ ಬೇಗ ಬಾ ಐದ್ ನಿಮಿಷ ಅಂತ ಸೂರಜ್.
ಎಕ್ಸಾಂಪಲ್ ನಿಮ್ಮನ್ನು ನೋಡ್ರೆ ಎನರ್ಜಿ ಬರಲ್ವಲ್ಲ.
ಬೆಳಿಗ್ಗೆ ಎದ್ದ ತಕ್ಷಣ ಹೇಳ್ಕೊಂಡೋಗ್ರಿ ಜಾನ್ವಿ, ಸೂರಜ್ ಅದಕ್ಕೆ ಆತರ ಅಲ್ಲ.
ಸೂರಜ್ ಹಾ
ಹಾ ಗಿಲ್ಲಿ.
ಇಲ್ಲ ಆ್ಯಕ್ಚುಲಿ ಈಗ ಒಂದು ಎನರ್ಜಿ ಬರಬೇಕು ಅಂದರೆ ಇವ್ರುಗಳು ಸಖತ್ತಾಗಿ ರೆಡಿಯಾಗಿ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿದ್ದರೆ ಆಗುತ್ತೆ. ಇನ್ನೇನು ಬರೀ ಅದೇ ಕತೆ, ಬರೀ ಜಗಳ, ಇವ್ರು ನೋಡ್ರಿ ಎಲ್ಲಿ ಎನರ್ಜಿ ಬರುತ್ತೆ ಹೇಳಿ. ಕಾಟ್ಲೆ ಗುರು. ಆದರೂ ಬಟ್ ಹೆಣ್ಮಕ್ಳೆಲ್ಲ ಎಸ್ ಅಂತ ಹಿಡಿದಿರೋ ಹಂಗೆ ಕಾಣಿಸುತ್ತೆ, ಗಂಡು ಮಕ್ಳೆಲ್ಲ ನೋವು ಅಂತ ಹಿಡ್ದಿರ್ತಾರೆ, ಅದು ಪಕ್ಕ.
ಗಿಲ್ಲಿ ಅವನ್ ಸೊಂಟನೇ ಇಲ್ಲ ಸರ್, ಯಾವಾಗ್ಲೂ ರಘು.
ಇಲ್ಲಿ ರಿಯಾಕ್ಷನ್ ಕ್ವಾಟ್ಲೆ ಗುರು. ಇಲ್ಲಿ ರಿಯಾಕ್ಷನ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಂದರೆ ಸೊಂಟ ಇಲ್ಲ ಅನ್ನೋ ಮೀನಿಂಗ್ ಬಂದಾಗ ರಘುಣ್ಣಂಗೆ ಯಾವಾಗಲೂ ಹೊರಿಕೊಳ್ಳೋಂಥದ್ದು, ಹಿಂಗೆ ದಬಾಕೊಳ್ಳೋದು, ಮತ್ತು ಎಲ್ಲಿ ಹೋದ್ರು ಅಷ್ಟೇ ಯಾರೊಬ್ರು ಸಪೋರ್ಟ್ ಇರಬೇಕಲ್ಲ, ಸೊ ಹಾಗಾಗಿ ಆ ಥರ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ ಇವತ್ತಿನ ಎಪಿಸೋಡಲ್ಲಿ ಒಳ್ಳೆ ಮಜಾ ಕೂಡ ಬರುತ್ತೆ ಅಂತ ಅನಿಸುತ್ತೆ. ವೇಟ್ ಮಾಡಿ ನೋಡೋಣ. ಅಟ್ಲೀಸ್ಟ್ ಜಾನ್ವಿಯರು ಒಂದು ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ ಇಂಡೈರೆಕ್ಟಾಗಿ ಅಂತ ಹೇಳ್ಬೋದು. ಏನಿಸ್ತು ಗೈಸ್ ಪ್ರೊಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಸುದೀಪ್ ಅಣ್ಣ ನಕ್ಕರಂತೂ ಮುಗೀತು ಗುರು, ಒಳ್ಳೆ ಕಾಮಿಡಿ ಇದೆ. ಇವತ್ತಿನ ಎಪಿಸೋಡ್ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಕಾದ್ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಏನು ಗೈಸ್, ಅವ್ರು ಹೋಗ್ತಾರೆ ಇವ್ರು ಹೋಗ್ತಾರೆ ಅಂತ ಏನೋ ವಿಷಯಗಳು ಬರ್ತಾ ಇದೆ. ಜಾನ್ವಿಯರು ಹೋಗ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ, ಸುಧೀರ್ ಹೋಗ್ತಿದ್ದಾರೆ ಅಂತ ಒಬ್ರು ಹೇಳ್ತಾರೆ, ನೋ ಎಲಿಮಿನೇಷನ್ ಅಂತ ಒಬ್ರು ಹೇಳ್ತಾರೆ. ಅಯ್ಯಪ್ಪ ತಲೆ ಕೆಟ್ಟೋಗುತ್ತೆ. ನೋಡೋಣ ಯಾರು ಹೋಗ್ತಾರೆ ಏನು ಕತೆ ಅಂತ. ಇವತ್ತಿನ ಎಪಿಸೋಡ್ ಚೆನ್ನಾಗಿರುತ್ತೆ, ನೋಡಿ ಎಂಜಾಯ್ ಮಾಡಿ. ಸಿಗೋಣ ಮತ್ತೆ. Thank you guys, love you guys, bye.